Good morning friends. ಇವತ್ತು ಇನ್ನೂ ಸ್ವಲ್ಪ present perfect tense ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಅದಕ್ಕೆ ನಾನು PPT ಅಂತ ಹೇಳ್ತಾ ಇದ್ದೀನಿ. ನಾನು ನಿನ್ನೆ ಹೇಳಿದ್ದೆ, SPT ಮತ್ತು PPT almost same ಅಂತ ಹೇಳಿದ್ದೆ. ಆದರೆ SPTಯನ್ನು ಉಪಯೋಗ ಮಾಡುವಾಗ ನಿರ್ದಿಷ್ಟ ಸಮಯವನ್ನು ತಿಳಿಸಬೇಕಾಗುತ್ತೆ. ಆದರೆ present perfect tense ಅಥವಾ PPTಯನ್ನು ತಿಳಿಸುವಾಗ ಅನಿರ್ದಿಷ್ಟ ಸಮಯ ಅಂತ ಹೇಳಿದ್ದೆ. ನಿರ್ದಿಷ್ಟ ಸಮಯ ಅಂದರೆ ಡೆಫಿನೆಟ್ಟು ಟೈಮು ಅಂತ ಹೇಳ್ತಾ ಇದ್ದೆ. ಡೆಫಿನೆಟು ಟೈಮ್ ಅಂದಾಗ ಅಲ್ಲಿ ಸಿಂಪಲ್ಲು ಪಾಸ್ಟು ಟೆನ್ಸನ್ನ ಉಪಯೋಗ ಮಾಡಲೇಬೇಕು. ಇನ್ನು ಡೆಫಿನೆಟು ಟೈಮನ್ನು ಉಪಯೋಗ ಮಾಡಬೇಕಾದ್ರೆ ನಾವು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸನ್ನು ಉಪಯೋಗ ಮಾಡಲೇಬೇಕು ಅಂತ ಹೇಳುತ್ತಾ, ಅದೇ ವಿಷಯವನ್ನು ನಾನು ನಿಮಗೆ ವರ್ಡ್ಸು ಫಾರ್ಮ್ಯಾಟು ಅಥವಾ ಅಕ್ಷರ ರೂಪದಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಹೇಳುತ್ತಾ, ಈ ಇವತ್ತಿನ ಮೊದಲನೇ ಎಕ್ಸಾಂಪಲು is number 2 ಇದೆ. ಯಾಕಂದರೆ ನಾನು ನಂಬರು 1 ಅದಕ್ಕೆ ಸಂಬಂಧಪಟ್ಟ ಸೆಂಟೆನ್ಸಸ್ಸು ಅಥವಾ ವಾಕ್ಯಗಳನ್ನ ನಿನ್ನೆ ಹೇಳಿದ್ದೆ. ಎಕ್ಸಾಂಪಲು ನಂಬರು 2 is ಅವಳು ಬಂದಳು ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ SPT ಹೇಳ್ಬೇಕಾದ್ರೆ "She came", simple word. ಅದೇ ಸೆಂಟೆನ್ಸನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ, PPTಯಲ್ಲಿ ಹೇಳ್ಬೇಕಾದ್ರೆ ಅಲ್ಲಿ ಅದು "She has come" ಅಂತಾಗುತ್ತೆ. ನಂತರ ಅವಳು ಈಗ ಬಂದಳು ಅನ್ನೋದನ್ನು ನಾವು PPTಯಲ್ಲಿ ಹೇಳ್ಬೇಕಾದ್ರೆ "She has just come" ಅಂತಕಾಗುತ್ತೆ. ಇದು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸ್ ಆಗುತ್ತೆ. ಅದನ್ನೇ ನಾನು PPT ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಸೆಂಟೆನ್ಸು is that, ಅವಳು ಆಗಲೇ ಬಂದಿದ್ದಾಳೆ ಅಂತ ಹೇಳಲಿಕ್ಕೆ ನಾವು PPTಲಿ ಹೇಳ್ಬೇಕಾದ್ರೆ "She has already come" ಅಂತಾಗುತ್ತೆ. ಅದೇ ವಾಕ್ಯವನ್ನು ಜಸ್ಟ್ ಮಾಡಿಫೈ ಮಾಡಿದ್ದೀನಿ, ನೋಡ್ಕೊಳ್ಳಿ. ಅವಳು 10ನೇ ದಿನಾಂಕದಂದು ಬಂದಳು ಅಂತ ಹೇಳಲಿಕ್ಕೆ ಸಿಂಪಲ್ಲಾಗಿ ಹೇಳ್ಬೇಕಾದ್ರೆ, ಅದೇ SPT ಹೇಳ್ಬೇಕಾದ್ರೆ, ಅದೇ ಸಿಂಪಲ್ ಪ್ರೆಸೆಂಟ್ ಸಿಂಪಲ್ಲು ಪಾಸ್ಟು ಟೆನ್ಸಲ್ಲಿ ಹೇಳ್ಬೇಕಾದ್ರೆ "She came on 10th" ಅಂತ ಆಗುತ್ತೆ. ಅದನ್ನೇ ನಾನು SPT ಅಂದಿದ್ದೀನಿ. ಅಂದರೆ ಸಿಂಪಲ್ಲು ಪಾಸ್ಟು ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Continue the same sentence with bit modification is ಅವಳು ಬಂದೇ ಇಲ್ಲ. ಅಂದರೆ ಅಲ್ಲಿ ನಾವು PPTಯಲ್ಲಿ ಹೇಳ್ಬೇಕಾದ್ರೆ ಹೇಳಬೇಕು she has never come ಅಂತಾಗುತ್ತೆ. ಈ ಸೆಂಟೆನ್ಸು past perfect tense ಆಗುತ್ತೆ. ಅದಕ್ಕೆ ನಾನು PPT ಅಂತ ಹೇಳ್ತಾ ಇದ್ದೀನಿ. Again, modifying the same sentence with little modification, that is ಅವಳು ಇನ್ನೂ ಬಂದಿಲ್ಲ ಅನ್ನೋದಕ್ಕೆ ನಾವು PPT ಹೇಳ್ಬೇಕಾದ್ರೆ she hasn't come ಅನ್ನಬೇಕಾಗುತ್ತೆ, or she has not come yet ಅನ್ಬೇಕಾಗುತ್ತೆ. ಇದು ಕೂಡ past perfect tense ಆಗುತ್ತೆ. With little modification with same sentence is that ಅವಳು ಯಾವಾಗಲಾದರೂ ಬಂದಿದ್ದಾಳ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ PPTಯಲ್ಲಿ ಹೇಳ್ಬೇಕಾದ್ರೆ has she ever come ಅಂದರೆ ಅವಳು ಯಾವಾಗಲಾದರೂ ಬಂದಿದ್ದಾಳ ಅಂತ ಆಗುತ್ತೆ. Very commonly in English grammar have verbs will come before object. ಇಲ್ಲಿ have verbs ಅಂದರೆ has, have. Just observe previous sentence, that is ಅವಳು ಯಾವಾಗಲಾದರೂ ಬಂದಿದ್ದಾಳ ಅಂತ ಹೇಳಲಿಕ್ಕೆ ಹ್ಯಾಸ್ she ever come ಅಂದರೆ ಮೊದಲೇ ಹ್ಯಾಸ್ ವರ್ಬ್ ಬಂದಿದೆ, ಆಮೇಲೆ ಆಬ್ಜೆಕ್ಟ್ ಬಂದಿದೆ. Next example, that is third example. ಅವಳು ಹಾಡಿದಳು ಅಂತ ಇದ್ದರೆ ಅದು she sung. She sang, sang ಅನ್ಬೇಕು. ಸ್ಯಾಂಗ್ ಅಂದರೆ ಹಾಡಿದ ಅಂತ ಆಗುತ್ತೆ. She ಸ್ಯಾಂಗ್ ಅಂದರೆ SP ಆಗುತ್ತೆ, ಸಿಂಪಲ್ಲು ಪಾಸ್ಟ್ ಟೆನ್ಸ್ ಆಗುತ್ತೆ. ಅದೇ ಸೆಂಟೆನ್ಸು ನಾವು PPTಯಲ್ಲಿ ಅಥವಾ ಪಾಸ್ಟು ಪರ್ಫೆಕ್ಟು ಟೆನ್ಸಲ್ಲಿ ಹೇಳ್ಬೇಕಾದ್ರೆ she has sung ಅನ್ಬೇಕಾಗುತ್ತೆ. Next example with little modification, that is ಅವಳು ನಿನ್ನೆ ಹಾಡಿದಳು ಅನ್ನೋದನ್ನು ನಾವು PPTಯಲ್ಲಿ ಹೇಳ್ಬೇಕಾದ್ರೆ she sang yesterday ಅಂತ ಆಗುತ್ತೆ. ಇಲ್ಲಿ ವರ್ಬು ಸಿಂಗ್ ಅನ್ನೋ ವರ್ಬದ ಪಾಸ್ಟು ಪಾರ್ಟಿಸಿಪಲ್ಲು is ಸ್ಯಾಂಗ್ ಅಂತ ಆಗುತ್ತೆ. With modification with same sentence is that ಅವಳು ಈಗ ತಾನೇ ಹಾಡಿದಳು ಅನ್ಲಿಕ್ಕೆ ನಾವು PPTಯಲ್ಲಿ ಹೇಳ್ಬೇಕಾದ್ರೆ she has just sung ಅಂತಾಗುತ್ತೆ. Next sentence with bit modification is that ಅವಳು ಆಗಲೇ ಹಾಡಿದಳು ಅನ್ನಕ್ಕೆ ನಾವು ಹೇಳಬೇಕು she has already sung ಅಂತಾಗುತ್ತೆ. With little modification in the same sentence is that ಅವಳು ಹಾಡಿಯೇ ಇಲ್ಲ ಅನ್ಬೇಕಾದ್ರೆ ನಾವು PPTಯಲ್ಲಿ ಹೇಳ್ಬೇಕಾದ್ರೆ she has never sung ಅಂತಾಗುತ್ತೆ.
ಇಲ್ಲಿ PPT ಅಂದರೆ ಪಾಸ್ಟು ಪಾರ್ಟಿಸಿಪಲ್ ಅಂತ ಆಗುತ್ತೆ, ಸಾರಿ, past perfect tense ಅಂತ ಆಗುತ್ತೆ. With little modification with the same sentence is that ಅವಳು ಇನ್ನೂ ಹಾಡಿಲ್ಲ ಅನ್ನಲಿಕ್ಕೆ ನಾವು ಹೇಳಬೇಕು. PPTಯಲ್ಲಿ ಹೇಳ್ಬೇಕಾದ್ರೆ ನಾವು she hasn't sung yet or she has not sung yet ಅಂತಾಗುತ್ತೆ. ನಾನು ಪ್ರಾರಂಭದಲ್ಲಿ ಹೇಳಿದ್ದೆ, ಹ್ಯಾಸ್ ನಾಟು ಅಥವಾ ಹ್ಯಾಸಂಟು ಅಂದರೆ ಎರಡು ಕರೆಕ್ಟ್ ಇದೆ, ಎರಡು ಸರಿಯಾಗಿದೆ. ನೀವು ಎಲ್ಲರೂ ಕೂಡ ಹೇಳ್ಬೋದು ಮತ್ತು you can write also. With little modification with sentence is that ಅವಳು ಯಾವಾಗಲಾದರೂ ಆಡಿದ್ದಾಳ ಅನ್ನಲಿಕ್ಕೆ ನಾವು ಹೇಳಬೇಕು she has, she ever sung ಅಂತಾಗುತ್ತೆ. Of course it is again PPT ಅಂದರೆ past perfect tense ಅಂತ ಹೇಳ್ಬೇಕಾಗುತ್ತೆ. Next example is third one, that is ಅವರು ಹಾಡಿದರು ಅನ್ನೋದನ್ನು ನಾವು SPT ಅಥವಾ ಸಿಂಪಲ್ಲು ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ they played ಅನ್ಬೇಕಾಗುತ್ತೆ. ಕ್ಷಮಿಸಿ, ತಪ್ಪಾಗಿದೆ. ಅವರು ಆಟ ಆಡಿದಂತ ಆಗುತ್ತೆ. ಅವರು ಆಟ ಆಡೋದಕ್ಕೆ ನಾವು they played ಅನ್ಬೇಕು. ಇದು SPTಲಿದೆ. ಅದೇ PPTಲಿ ಹೇಳ್ಬೇಕಾದ್ರೆ they have played ಅನ್ಬೇಕಾಗುತ್ತೆ. With bit or little modification with same sentence ಇದು that ಅವರು ಜೂನ್ನಲ್ಲಿ ಆಟ ಆಡಿದ್ರು ಅಂತ ಹೇಳ್ಬೇಕಾದ್ರೆ ನಾವು ಹೇಳಬೇಕು they played in June. ಇದು SPT ಆಗುತ್ತೆ, ಸಿಂಪಲ್ಲು ಪಾಸ್ಟ್ ಟೆನ್ಸ್ ಆಗುತ್ತೆ. With bit or little modification is that ಅವರು ಈಗ ತಾನೇ ಆಡಿದ್ರು ಅನ್ನೋದನ್ನು ನಾವು PPTಯಲ್ಲಿ ಹೇಳ್ಬೇಕಾದ್ರೆ they have just played ಅಂತ ಆಗುತ್ತೆ. ಅಂದರೆ ಇದು ಪಾಸ್ಟು ಪರ್ಫೆಕ್ಟು ಟೆನ್ಸ್ ಆಗುತ್ತೆ. ಅವರು ಆಗಲೇ ಆಡಿದ್ರು ಅಂತ ಹೇಳಲಿಕ್ಕೆ ನಾವು past perfect ಟೆನ್ಸಲ್ಲಿ ಹೇಳ್ಬೇಕಾದ್ರೆ they have already played ಅಂತ ಹೇಳೋಕ್ಕಾಗುತ್ತೆ. With little or bit modified with same sentence, that is ಅವರು ಇನ್ನೂ ಆಡಿಲ್ಲ ಅನ್ನಲಿಕ್ಕೆ ನಾವು PPTಲಿ ಹೇಳ್ಬೇಕಾದ್ರೆ they haven't played ಅನ್ನೋಕ್ಕಾಗುತ್ತೆ ಅಥವಾ they have not played yet ಅಂತ ಹೇಳೋಕ್ಕಾಗುತ್ತೆ. One more changes in the sentence, that is a bit sentence modification, that is ಅವರು ಯಾವಾಗಲಾದರೂ ಆಡಿದ್ದಾರೆ ಅಂತ ಹೇಳಲಿಕ್ಕೆ ನಾವು PPTಯಲ್ಲಿ ಅಥವಾ ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ have they ever played ಅಂತ ಹೇಳೋಕ್ಕಾಗುತ್ತೆ. ಇವತ್ತು ನಾನು ಮೂರು ಎಕ್ಸಾಂಪಲ್ ಹೇಳಿದ್ದೀನಿ, ಅವಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿಫಿಕೇಷನು ಮಾಡಿದ್ದೀನಿ. ನೀವು ನೋಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ, ನೀವು ತಿಳ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ.
Tomorrow exam tomorrow will see. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷ್ನಲ್ಲಿರುವ SPT ಮತ್ತು PPTಗಳ ವಾಕ್ಯಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ simple past tense and past perfect ಟೆನ್ಸ್ನ ಸಂಬಂಧಿಸಿದ ವಾಕ್ಯಗಳನ್ನ ನಾಳೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ಪೂರ್ತಿಯಾಗಿ ನೋಡಿ ಆದಮೇಲೆ, ತಿಳ್ಕೊಂಡಾದ್ಮೇಲೆ ನೀವು ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Last ಮಾಡಿ. Thank you very much.